ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ವೇಣು ಅಂತೇಳಿ. ನಾನು Innovative India Agrify Private Limited Hubli based ಕಂಪ್ನಿಯಿಂದ ಬಂದಿದ್ದೀನಿ. ಇಲ್ಲಿ ನಾವು ಇವತ್ತು ಇವತ್ತಿನ ವಿಶೇಷ ಏನಂತಂದ್ರೆ, ನಾವು ಇಲ್ಲಿ ಒಬ್ಬ ಪ್ರೋಗ್ರೆಸಿವ್ ಫಾರ್ಮರ್ನ ನಾವು ಭೇಟಿ ಮಾಡ್ಲಿಕ್ಕೆ ಬಂದಿದ್ದೀವಿ. ಇಲ್ಲಿ ಯಲ್ದೂರು ಗ್ರಾಮ ಪಂಚಾಯತಿ ಶೆಟ್ಟಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ನಾವು ಒಬ್ಬ ಫಾರ್ಮರ್ನ ನಾವು ಭೇಟಿ ಮಾಡ್ಲಿಕ್ಕೆ ಬಂದಿದ್ದೀವಿ. ಸರ್, ನಾವು ಇವತ್ತು ಫಾರ್ಮರ್ನ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ. ಸರ್, ತಮ್ಮ ಹೆಸರು ಸರ್?
ಬೀರಪ್ಪ ಸರ್,
ಬೀರಪ್ಪ ಸರ್. ಯಾವ ಊರು ಸರ್ ನಿಮ್ಮದು?
ಚೆಟ್ಟಳ್ಳಿ.
ಶೆಟ್ಟಳ್ಳಿ. ಸರ್, ನೀವು ಎಷ್ಟು ವರ್ಷದಿಂದ tomato ಬೆಳೆ ಮಾಡ್ತಾ ಇದ್ದೀರಾ ಸರ್?
ಸರ್, ನಾವು ಒಂದು ಐದು ಹತ್ತು ವರ್ಷದಿಂದ ಮಾಡ್ತಾಯಿದ್ವಿ ಮಾಡ್ತಾಯಿದ್ವಿ
ಹತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ. ಸೊ ಈಗ ನಾಟಿ ಮಾಡಿ ಎಷ್ಟು ದಿವಸ ಆಯ್ತು ಸರ್ ಇದು?
ಸರ್. ಇದು ಕರೆಕ್ಟ್ ಒಂದು ತಿಂಗಳಾಯ್ತು ಸರ್.
ಒಂದು ತಿಂಗಳಾಯ್ತಾ? ಸೊ ನೀವು ಯಾವ ತರ ಮಾಡಿದ್ರಿ ಸರ್ ಬೆಳೆ ಎಲ್ಲ ಯಾವ ತರ ಮಾಡ್ತಿದ್ರಿ ನೀವು?
ಸರ್, ಹಿಂಗೇನು ಕೋಳಿ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಹಾಕ್ಕೊಂಡು ಬೆಡ್ ಹೊಡಿತಾ ಇದ್ವಿ, ಕೆಮಿಕಲ್ಲು ಜಾಸ್ತಿ ಹಾಕ್ತಾ ಇದ್ವಿ.
ಓಕೆ. ಹಾ
ಎರಡು ವರ್ಷದಿಂದ ನಾನು ಕೆಮಿಕಲ್ ಕಮ್ಮಿ ಮಾಡಿದ್ನೆ, ಬಯೋನಲ್ಲಿ ಬೆಳೆ ಮಾಡ್ತಾ ಇದ್ವಿ
ಹಾ ಸರ್, ನೀವು ಇದಕ್ಕೆ ಏನೇನು ಗೊಬ್ಬರ ಹಾಕಿದ್ದೀರಾ, ಯಾವ ತರ ಏನ್ ಹಾಕಿದ್ದೀರಾ ಸರ್?
ಸರ್. ಫಸ್ಟು ಕೋಳಿ ಗೊಬ್ಬರ ಹಾಕಿದ್ವಿ, ಮತ್ತೆ ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಡ್ ಹೊಡಿದ್ವಿ. ಬೆಡ್ ಮೇಲೆ ಇದು ನೀವು ಕೊಟ್ಟಿರೋ ಬಯೋವು ಒಂದು ಎಕರೆಗೆ ಎರಡು ಮೂಟೆ ಹಾಕಿದ್ವಿ. ಓನ್ಲಿ ಕೆಮಿಕಲ್ಸ್ ಇದು ಹದಿನೈದು ಐದು ಒಂದು ಮೂಟೆ ಹಾಕಿದ್ವಿ.
ಸರ್, ನೀವು ಯಾವ ಗೊಬ್ಬರನ ಯೂಸ್ ಮಾಡಿದ್ರಿ ಸರ್? ನಮ್ದು ನಮ್ಮ ಪ್ರಾಡಕ್ಟ್ ಯಾವ ಗೊಬ್ಬರದ ಯೂಸ್ ಮಾಡಿದ್ರಿ
ನಿಮ್ಮ ಪ್ರಾಡಕ್ಟು defense ಇದು ಇನೋವೇಷನ್ defense ಇದು ಮಾಡಿದ್ವಿ ಸರ್, ಯೂಸ್ ಮಾಡಿ
ಸರ್? ಎಷ್ಟು ಎಕರೆಗೆ ಎಷ್ಟು ಬ್ಯಾಗ್ ಯೂಸ್ ಮಾಡಿದ್ರಿ ಸರ್?
ಎರಡು ಎರಡು ಬ್ಯಾಗ್ ಸರ್, ಎರಡು ಬ್ಯಾಗ್.
ಎರಡು ಬ್ಯಾಗ್ ಯೂಸ್ ಮಾಡಿದ್ರಾ?
ಹ್ಞೂ ಸರ್.
ಮತ್ತೆ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಹೆಂಗ್ ಗೊತ್ತಾಯ್ತು ಸರ್?
ಸರ್, ನಾವು ಎಲ್ಲೂರು ಅಂಗಡಿ ಹೋಗಿದ್ವಿ ಗೊಬ್ಬರ ಬೇಕಂದು, ಆವಾಗ ನೀವು ಬಂದಿದ್ವಿ, ನೀವು ಬಂದಿದ್ರು. ಆತನ ಕೇಳಿದ್ರೆ ಆತನ ನಿಮ್ಮ ಮೇಲೆ ಹೇಳಿದ್ರು, ನೋಡೋಣ ಎತ್ಕೊಂಡ್ ಬಂದ್ವಾಗ ಪರವಾಗಿಲ್ಲ ಸರ್, ಚೆನ್ನಾಗಿದೆ ರಿಸಲ್ಟ್, ಚೆನ್ನಾಗಿದೆ.
ರಿಸಲ್ಟ್ ಚೆನ್ನಾಗಿದೆ ಸರ್. ಸರ್, ಇದರಿಂದ ನಿಮ್ಗೆ ಇವಾಗ defense ಗೊಬ್ಬರ ಹಾಕಿದ್ದೀರಾ ನೀವು, ಒಂದ್ ಕಡೆ ಫಾರ್ ಎಕ್ಸಾಂಪಲ್ ಕೆಮಿಕಲ್ ಗೊಬ್ಬರನ ಹಾಕಿರ್ತೀರಾ, defense ಗೊಬ್ಬರನ ಹಾಕಿರ್ತೀರಾ, ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಕಾಣ್ತು ಸರ್ ನಿಮ್ಗೆ?
ಹ್ಞೂ ಸರ್, ಕೆಮಿಕಲ್ ಗೊಬ್ಬರದಕ್ಕನ್ನ ಇದೇ ಬೆಸ್ಟ್ ಅನ್ಸ್ತದ ಇವಾಗ. ಯಾಕಂದ್ರೆ ಭೂಮಿ ಹಾಳಾಗಲ್ಲ, ಮತ್ತೆ ನೀರು ಓವರು ಎಳೆಯಲ್ಲ, ಮುಂದೆ ಫ್ಯೂಚರ್ಗೆ ಜಮೀನು ಉಳಿತದ ಭೂಮಿ.
ಹಾ ಸರ್. ಹಾ ಹಾ ಹಾ
ಕೆಮಿಕಲ್ಸ್ ಹಾಕ್ಬಿಟ್ರೆ ಎಲ್ಲ ನೀರು ಸ್ಯಾಟ್ ಇರ್ತದ, ಉಪ್ಪಿನಲ್ಲಿ ಇದು ಕೆಮಿಕಲ್ಸ್ನಲ್ಲೆಲ್ಲ ಉಪ್ಪು ತರ ಬರ್ತದ, ನೀರಿನಲ್ಲಿ ಉಪ್ಪು ತರ ಬರ್ತದ, ಭೂಮಿ ಎಲ್ಲ ಉಪ್ಪು ತರ.
ಹಾ
ಯಾವಾಗ ಬಂದ್ರೆ ಅವಾಗ ಬೆಳೆ ಬರಲ್ಲ ಸರ್. ವೈರಸ್ ಬರೋದು ಅದೇ ಕಾರಣಕ್ಕೆ, ಇಲ್ದಿದ್ರೆ ವೈರಸ್ ಬರಲ್ಲ.
ಓಕೆ. ಹಾ
ನಮ್ಮ ಭೂಮಿ ಹಾಳು ಮಾಡ್ಬಿಟ್ಟಿದ್ವಿ, ವೈರಸ್ ಬರ ಬರ್ತಾ ಇದೆ ಸರ್. ಯಾವಾಗ ನಾವು ಜೈವಿಕ ಗೊಬ್ಬರ ಹೆಚ್ಚಾಗಿ ಮಾಡಿದ್ರೆ ಭೂಮಿ ಕರೆಕ್ಟಾಗಿ ಫಲವತ್ತಾಗಿರ್ತದೆ, ಇನ್ನ ಹೆಚ್ಚು ವರ್ಷ ಮಾಡ್ಬೋದು, ಜನಕ್ಕೆ ಆರಾಮಾಗಿ ಎಲ್ಲ ಇರ್ತದೆ.
ಹಾ
ಕೆಮಿಕಲ್ಸ್ ಬೇಕಾಗಿಲ್ಲ ಸರ್, ಸಾಧ್ಯವಾದದ್ದು ಕೆಮಿಕಲ್ ಕಮ್ಮಿ ಮಾಡ್ತಾರೆ
ಸರ್. ಯಾವ ತರ ಎಕ್ಸ್ಪೀರಿಯನ್ಸ್ ಆಗ್ತಿದೆ ಸರ್ ನಿಮ್ ತೋಟ ನೋಡ್ಬಿಟ್ಟು ನಿಮ್ಗೆ ಯಾವ ತರ ಖುಷಿ ಆಗ್ತಿದೆ?
ಸರ್. ಚೆನ್ನಾಗಿದೆ ಸರ್, ಬೆಳೆ ಚೆನ್ನಾಗಿದೆ, ಖರ್ಚು ಕಮ್ಮಿ, ಬೆಳೆ ಸೂಪರ್ ಆಗಿದೆ.
ಬೆಳೆ ಚೆನ್ನಾಗಿದೆ. ಹಾ, ಮೇಯ್ನ್ ನಮ್ಗೆ ಏನಂತಂದ್ರೆ ನಮ್ ಭೂಮಿ ಉಳಿತಾ.
ಉಳಿಬೇಕು. ಪ್ಲಸ್ ಇದು ಸರ್, ಇದು ನೀವು ಕೊಟ್ಟಿರೋ ಗೊಬ್ಬರ ಎಲ್ಲವೇ ಮೈಕ್ರೋ ನ್ಯೂಟ್ರನ್ಸ್ ಇಲ್ದ್ರೆ ಬೆಳೆ ಬರಲ್ಲ, ಪ್ರತಿಯೊಂದು ನ್ಯೂಟ್ರನ್ಸ್ ಇದೆ ಅಲ್ಲಿ.
ಹೌದು ಹೌದು
ಅದ್ರ ಮೇಲೆ ಸ್ವಲ್ಪ ಬೇರೆ ಗೊಬ್ಬರ ಸ್ವಲ್ಪ ಯೂಸ್ ಮಾಡ್ಕೊಂಡು ಸಾಕು, ಬೆಳೆ ಸೂಪರ್ ಆಗಿ ಬರ್ತದೆ.
ಆಗುತ್ತೆ.
ಇದನ್ನು ಯೂಸ್ ಮಾಡೋದು ಜಾಸ್ತಿ ಒಳ್ಳೇದು.
ಹೌದು
ಯಾಕಂದ್ರೆ ಮತ್ತೆ ನಾವು ಡ್ರಿಪ್ ನಲ್ಲಿ ಬಿಡೋಕ್ ಹೋಗ್ತೀವಿ, ಆಗಲ್ಲ. ಯಾವಾಗ ಬೆಡ್ ಪ್ರಿಪ್ರೇಷನ್ ಮಾಡ್ತೀವಿ ಆವಾಗ ಆಗ್ಬಿಡ್ಬೇಕಿದು.
ಹೌದು, ಬೆಡ್ ಪ್ರಿಪರೇಷನ್ ಮಾಡಿದಾಗ.
ಮಾಡಿ ಹಾಕ್ಬಿಟ್ರೆ ಏನಾಗ್ತದೆ ಗೊತ್ತಾ, ಒಂದು ತಿಂಗಳಿಗೆ ಬೇರ್ ಬಂದ ಮೇಲೆ ಮೂರ್ ತಿಂಗಳು ಕೆಲಸ ಮಾಡ್ತಾರೆ ಸರ್. ಆಮೇಲೆ ಏನು ಬೇಕಾಗಿಲ್ಲ, ನೋ ಮೈಕ್ರೋ ನ್ಯೂಟ್ರನ್ಸೇ ಬೇಕಾಗಿಲ್ಲ ಇದ್ರಕ, ಇದೇ ಸಾಕು ಸೂಪರ್.
ಹೌದು ಹೌದು ಹೌದು.
ಬ ಯಾವಾಗ ಮೈಕ್ರೋ ನ್ಯೂಟ್ರನ್ಸ್ ಇಲ್ಲ ಅಂದ್ರೆ ಜಾಂಡೀಸ್ ಬರೋದದೇ, ರೋಸ್ ಬರೋದದೇ, ಗಿಡ ಇದು ಇದು ಲೈಫ್ ಇರ್ತದೆ ಸರ್.
ಹ್ಮ್
ಕರಾಕಿ ಇಷ್ಟೊತ್ತು ಇದು ಕರೆಕ್ಟ್ ಆಗಿ ಬೆಳೆ ಮಾಡಿದ್ರೆ ಸೂಪರ್ ಆಗಿ ಬರ್ತದೆ ಸರ್. ನೀರಷ್ಟೇ ಓವರ್ ಆಗಿ ಬೇಕಾಗಿಲ್ಲ.
ಹೌದು. ಆದ್ರೂ ಮೂವತ್ತಾರು ಟೆಂಪರೇಚರ್ ಇದ್ರೂ ಸಹ ನೀವು ಈ ತರ ಬೆಳೆಯನ್ನು ಮೇಂಟೈನ್ ಮಾಡಿದೀರಂದ್ರೆ ಹಾ ಓಕೆ.
ಹಾ ಹಾ ಸರ್, ನೆನ್ನೆಲ್ಲ ಮೊನ್ನೆ ನೀರ್ ಹಾಕಿರೋದು, ಎರಡ್ ದಿವ್ಸ ಒಂದ್ಸಲ ನೀರ್ ಹಾಕೋದು, ಡೈಲಿ ಹಾಕಲ್ಲ. ಹ್ಮ್
ಹ್ಮ್ ಹ್ಮ್ ಚೆನ್ನಾಗಿದೆ ಸರ್. ನಮ್ಮ ಗೊಬ್ಬರನು ಪ್ಲಸ್ ನಿಮ್ಮ ಅನುಭವದಿಂದ ಆರ್ಗ್ಯಾನಿಕ್ ಬೇಸ್ಡ್ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡ್ಕೊಂಡು ನೀವು ಚೆನ್ನಾಗಿ.
ಸರ್, ಇನ್ನೊಂದು ಸಾಧ್ಯವಾದಷ್ಟು ಆರ್ಗಾನ್ ಬೇಸಿಕ್ ಮೇಲೆ ಫಿಫ್ಟಿ ಏಯ್ಟಿ ಪರ್ಸೆಂಟ್ ಮಾಡಬೇಕು, ಟ್ವೆಂಟಿ ಪರ್ಸೆಂಟ್ ಕೆಮಿಕಲ್ಸ್ ಹಾಕೊಂಡು ಬೆಳೆ ಮಾಡ್ಬೇಕು ಸರ್.
ಹೌದು ಹೌದು
ಯಾಕಂದ್ರೆ ಭೂಮಿ ಕೆಟ್ಟೋಗಾಯ್ತು. ನಮ್ ಕೋಲಾರ ಡಿಸ್ಟಿಕ್ ಏನಾಗಿದೆ ಗೊತ್ತಾ, ಈ ಕೆಮಿಕಲ್ಸ್ ಹಾಕಿ ಹಾಕಿ ಎಲ್ಲ ಕಂಪ್ಲೀಟ್ ಎಲ್ಲ ಉಪಯೋಗ್ಬಿಟ್ಟೈತೆ ಸರ್. ಭೂಮಿ ಏನು ತಾಕತ್ತಿಲ್ಲ.
ಹೌದು
ಅದನ್ನೇ ವೈರಸ್ ಬರ್ತಾ ಇರೋದು. ಇಲ್ದಿದ್ದು ಏನ್ ಬರ್ತಾರೆ ಸರ್ ವೈರಸ್?
ಹೌದು ಹೌದು
ಇವಾಗ ನಮ್ ಕೋಲಾರ ಡಿಸ್ಟಿಕ್ ಹೊಟ್ಟೋದ್ಮೇಲೆ ಆಂಧ್ರವರು ಬಚಾವ್ ಆಗ್ಬಿಟ್ರು ಎರಡು ವರ್ಷದಿಂದ.
ಹಾ
ಅವ್ರ ವೈರಸ್ ಇಲ್ಲ, ನಮ್ ವೈರಸ್ ಅವಾಗ ಸ್ಟಾರ್ಟ್ ಆಗಿದೆ ಸರ್ ವೈರಸ್.
ಹೌದು.
ಕೆಲವು ತೋಟಕ್ಕೆ ಅವಾಗ ವೈರಸ್ ವೈರಸ್ ನೋ ಮದ್ದು, ಅದ್ ನೋ ಮೆಡಿಸನ್ ಇಲ್ಲ ಸರ್.
ಹ್ಮ್
ವೈರಸ್ ಬಂದ ಮೇಲೆ ಮುಗೀತು ಬೆಳೆ.
ಹೌದು ಹೌದು.
ಬರ್ದಿರಕ ಮಾಡ್ಬೇಕು ಸರ್ ಇದು.
ಹ್ಮ್
ಬಂದ ಮೇಲೆ ಯಾರು ಮಾಡಕ್ ಸರ್. ರೈತರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, defense ಗೊಬ್ಬರ ವಾಡೋ ಬೆಳೆ ಮಾಡೋದ್ರಿಂದ ಒಳ್ಳೇದಾಗ್ತದೆ ಸರ್.
ಹ್ಮ್
ಒಂದ್ ಎಕರೆಗೆ ಎರಡು ಬ್ಯಾಗ್ ಹಾಕೊಂಡ್ರೆ ಏನ್ ಜಾಸ್ತಿ ರೇಟ್ ಏನಿಲ್ಲ, ಆಗೋದು ಕಮ್ಮಿ ರೇಟ್ ಎರಡ್ ಸಾವಿರದ ಆರ್ನೂರು ರೂಪಾಯಿ ಆಗೋದು.
ಹೌದು ಸರ್.
ಅದ್ರ ಬೆಳೆ ನೀನು ಇಪ್ಪತ್ತು ಸಾವಿರ ಬೇರೆ ಮೈಕ್ರೋ ನ್ಯೂಟ್ರನ್ಸ್ ಕೊಡೋ ಕಾಸು ಎರಡ್ ಸಾವಿರ ಸಾವಿರದ ಮುನ್ನೂರು ರೂಪಾಯಿ ಬೆಳೆ ಬರ್ತದೆ.
ಹೌದು.